ಎಲ್ರಿಗೂ ನಮಸ್ಕಾರ, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸದ್ಯಕ್ಕೆ ನನಗಂತೂ ಹುಷಾರಿಲ್ಲ, ವೆದರು ನನ್ನನ್ನು ಮಲಗಿಸ್ಬಿಟ್ಟಿದೆ. ಎಲ್ಲರೂ ಸೇಫಾಗಿರಿ. ಈ ವಿಡಿಯೋ ಏನಪ್ಪ ಅಂತ ಅಂದರೆ ಫುಲ್ ನಮ್ಮದು Vishal Mart Shopping vlog ಅಂತಲೇ ಹೇಳ್ಬೋದು ಇದನ್ನು. ಯಾಕಂದರೆ ಶಶಿಗೆ ಒಂದು ಸ್ವಲ್ಪ ಟೀ ಶರ್ಟ್ಸ್ ತೊಗೊಳೋದಿತ್ತು ಆಫೀಸ್ ಯೂಸ್ಗೆ ಅಂದ್ಬಿಟ್ಟು, ಮತ್ತು ನನಗೆ ಡೈಲಿ ವೇರ್ಗೆ ಕೆಲವೊಂದು ಟೀ ಶರ್ಟ್ಸ್ ಬೇಕಿತ್ತು, ಹಾಗೆ ಮನೆಗೆ ಕೆಲವೊಂದು ಐಟಮ್ಗಳು ಬೇಕಿತ್ತು, ಟಿಶ್ಯೂ ಪೇಪರು ಆ ಥರ ಸಣ್ಣ ಪುಟ್ಟದ್ದೆಲ್ಲ, ಅದನ್ನೆಲ್ಲ ತೊಗೊಂಡು ಬರೋಣ ಅಂತ ವಿಶಾಲ್ ಮಾರ್ಟಿಗೆ ಹೋಗಿದ್ವಿ. ಸೊ ನಾ ಏನೇನು ತೊಗೊಂಡೆ, ಯಾವ್ಯಾವ ಟೀ ಶರ್ಟ್ಸ್ ತೊಗೊಂಡೆ ಅಂತ ಒಂದು ವಿಡಿಯೋ ಮಾಡೋಣ ಅಂತ ವಿಡಿಯೋನ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇವರು ಛತ್ರಿ ನೋಡ್ತಾ ನಿಂತಿದ್ದಾರೆ, ಬಟ್ಟೆ ನೋಡೋಣ ಬನ್ನಿ ಅಂದರೆ ಇದನ್ನು ಬಟನ್ ಪ್ರೆಸ್ ಮಾಡಿದ ತಕ್ಷಣ ಓಪನ್ ಆಗಿಬಿಡುತ್ತೆ. ನಾವು ಚೆನ್ನಾಗಿದೆ ತಗೋ ತಗೋ ಅಂದ್ಬಿಟ್ಟು ತೊಗೊಂಡ್ರು. ಅದು ವಾಪಸ್ ಹೊರಗಡೆ ಬಂದ ತಕ್ಷಣ ಯೂಸ್ ಆಗೋಯ್ತು. ಹೊರಗಡೆ ಬಂದ ತಕ್ಷಣ ಸಿಕ್ಕಾಬಟ್ಟೆ ಮಳೆ. ಸೊ ಅಲ್ಲಿ ತೊಗೊಂಡಿದ್ದು ಇಲ್ಲಿ ಯೂಸ್ ಆಯಿತು, ಇಲ್ಲಾಂದರೆ ನಿಜ ನೆಂದೋಗ್ಬಿಡ್ತಿದ್ವಿ. ಆಲ್ರೆಡಿ ಹುಷಾರಿರಲಿಲ್ಲ, ಮತ್ತೆ ಏನಾದರೂ ನೆಂದಿದ್ರೆ ಇನ್ನೂ ಜಾಸ್ತಿ ಕೋಲ್ಡ್ ಆಗಿಬಿಟ್ಟಿರ್ತಿತ್ತು. ನಾನು ಅವ್ರಿಗೆ ಬಟ್ಟೆ ಹುಡುಕ್ತಾಯಿದ್ರೆ ಅವರು ನನಗೆ ಬಟ್ಟೆ ಹುಡುಕ್ತಾಯಿದ್ರು ಅಲ್ಲಿ ನಿಂತ್ಕೊಂಡು. ಮತ್ತು ಇಲ್ಲಿ ನೋಡಿ, ಮನಿ ಪ್ಲ್ಯಾಂಟ್ ನಮ್ಗೆ ತುಂಬ ಚೆನ್ನಾಗಿ ಬರ್ತಾಯಿದೆ, ಬಟ್ ಯಾಕೋ ಗೊತ್ತಿಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಹುಳ ತಿಂತಾಯಿದೆ ಗಿಡನ. ಅದು ಏನು ಮಾಡಬೇಕು ಅದಕ್ಕೆ ಅಂತ ಗೊತ್ತಾಗ್ತಾಯಿಲ್ಲ ನಮಗೆ. ತುಳಸಿ ಗಿಡದಲ್ಲೂ ಅಷ್ಟೇ, ಎಲೆ ಎಲ್ಲ ಚೆನ್ನಾಗಿದ್ದಂಗೆ ಉದುರೋಗ್ತಾ ಇದ್ದಾವೆ, ಬಟ್ ಇದು ಮಿಕ್ಕಿದೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ. ಈ ರೋಸ್ ಅಂತೂ ಒಂದು ರೋಸ್ ಬಿಟ್ಟು ಫುಲ್ಲು ಹರಳಿ ಅದನ್ನು ಕಿತ್ಕೊಳ್ಳೋವರೆಗೂ ಇನ್ನೊಂದು ಬಿಡಲ್ಲ, ಬಟ್ ಆದರೂ ಚೆನ್ನಾಗಿ ಬಂದಿದೆ. ಅದನ್ನು ಕೀಳೋದಕ್ಕೆ ಮನಸ್ಸಿಲ್ಲ ನನಗೆ. ಇನ್ನು ಟೊಮೊಟೊ ಗಿಡದಲ್ಲೂ ಸುಮಾರಷ್ಟು ಟೊಮೊಟೊ ಚಿಕ್ಕ ಚಿಕ್ಕದಿದೆ, ಇನ್ನೂ ಕೂಡ ದೊಡ್ಡದಾಗಬೇಕು. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಹಾಯ್, ನೆನ್ನೆ ವಿಶಾಲ್ ಮಾರ್ಟಿಗೆ ಹೋಗಿದ್ದೆ ಒಂದಷ್ಟು ಟೀ ಶರ್ಟ್ಸ್ಗಳನ್ನ ತೊಗೊಬರೋಣ ಅಂತ ಡೈಲಿ ಯೂಸ್ಗೆ ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ. ನಿನ್ನೆ ಬಂದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಲೇಟಾಗಿ ಹೋಗಿತ್ತು. ಹಾಗಾಗಿ ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ಯಾವುದೆಲ್ಲ ಟೀ ಶರ್ಟ್ಸು ಏನೆಲ್ಲ ತೊಗೊಂಡು ಬಂದೆ ಅಂತ ತೋರಿಸೋಣ ಅಂತ ಅಷ್ಟೇ. ಇದೊಂದು ಜೀನ್ಸ್ ಟಾಪು. ಇದು ನನ್ನ ಹಸ್ಬೆಂಡು ಇಷ್ಟಪಟ್ಟು ಇದು ತಗೋ ಚೆನ್ನಾಗಿದೆ ಅಂತ ಅವ್ರು ಸೆಲೆಕ್ಟ್ ಮಾಡಿದ್ದಿದ್ದು. ಇದು ಟಾಪ್, ಜೀನ್ಸ್ ಟಾಪ್. ಇದು ಟೂ ನೈಂಟಿ ನೈನ್ ಏನೋ ಇತ್ತು ರೇಟು, ಬಿಲ್ ಕಿತ್ತಾಕ್ಬಿಟ್ಟಿದ್ದಾರೆ. ಟೂ ನೈಂಟಿ ನೈನ್ ಇತ್ತು ಇದ್ರದ್ದು. ಫಸ್ಟು ನಾನು ನನಗೇನೇನು ತೊಗೊಂಡೆ ಅದನ್ನೆಲ್ಲ ತೋರಿಸ್ಬಿಡ್ತೀನಿ. ಮತ್ತು ಇದೊಂದು ಡೈಲಿ ಯೂಸ್ಗೆ ಪ್ಲಾಜಾ ಪ್ಯಾಂಟ್. ಇದು ಅಷ್ಟೇ ಅವರೇ ಸೆಲೆಕ್ಟ್ ಮಾಡ್ಕೊಂಡು ಸೆಲೆಕ್ಟ್ ಮಾಡಿದ್ದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಇದು ಅಷ್ಟೇ ಒನ್ ನೈಂಟಿ ನೈನ್ ಏನೋ ಇತ್ತು. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಡೈಲಿ ಯೂಸಿಗೆ. ಇದು ಅಷ್ಟೇ ಡೈಲಿ ವೇರ್ಗೆ ಅಂದ್ಬಿಟ್ಟು ಇದೊಂದು ಪ್ಯಾಂಟ್ ತೊಗೊಂಡೆ. ನನಗೆ ಈ ಕಲರ್ ತುಂಬ ಇಷ್ಟ ಆಯಿತು, ಹಾಗಾಗಿ ಇದೊಂದು ಪ್ಯಾಂಟು. ಇದು ಅವರೇ ಸೆಲೆಕ್ಟ್ ಮಾಡಿದ್ದು. ಇದೊಂದು ಟೀ ಶರ್ಟ್ ತೊಗೊಂಡೆ. ಇದೊಂದು ನನಗೆ ಈ ಟೀ ಶರ್ಟ್ ಸಖತ್ ಇಷ್ಟ ಆಯಿತು. ಇದು ಟೈಮ್ ಟು ಬ್ಲೂಮ್ ಅಂತ ಆವಾಗಲೇ ತೋರಿಸಿದ್ನಲ್ಲ ಪ್ಯಾಂಟು, ಅದಕ್ಕೆ ಇದು ಮ್ಯಾಚ್ ಆಗುತ್ತೆ ಅಂತ ತೊಗೊಂಡೆ. ನನಗೆ ಇದು ಸಖತ್ ಇಷ್ಟ ಆಯಿತು ಈ ಟೀ ಶರ್ಟ್. ಇದು ಒಂದು ಟೆಸ್ಟಿವಿ, ಇದೊಂದು ಟೀ ಶರ್ಟ್ ತೊಗೊಂಡೆ. ಇದಿಷ್ಟು ನಾನು ತೊಗೊಂಡಿದ್ದು. ನಾಲ್ಕು ಟೀ ಶರ್ಟು, ಒಂದು ಜೀನ್ಸ್ ಟಾಪು ಮತ್ತು ಎರಡು ನೈಟ್ ಪ್ಯಾಂಟ್ಸು. ಇದಿಷ್ಟು ನಂಗೆ ತೊಗೊಂಡೆ. ಇದಿಷ್ಟು. ನೆಕ್ಸ್ಟ್ ಇದು ಬಂದು ರೌಂಡ್ ನೆಕ್ ಟೀ ಶರ್ಟು. ಇದೊಂಥರ ಚೆನ್ನಾಗಿದೆ ಈ ಕಲರ್, ಈ ಗ್ರೀನ್ ವೈಟ್ ಕಾಂಬಿನೇಷನ್ ಇಷ್ಟ ಆಯಿತು ನನಗೆ ಈ colour. Every Saturday T shirt ಆ ಥರದ್ದು ಏನಾದರೂ ಹಾಕ್ಕೊಂಡು ಹೋಗ್ಬೋದು, ಅವ್ರಿಗೆ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಕಲರ್ ಅಂತ ಅಂದ್ಬಿಟ್ಟು ಟೀ ಶರ್ಟ್ ಈ ಥರ ಟೀ ಶರ್ಟ್ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಇದು ಒನ್ ನೈಂಟಿ ನೈನ್ ಏನೋ ಇದೆ ಇದು ಅಷ್ಟೇ. ಚೆನ್ನಾಗಿದೆ ನನಗೆ ಇದು. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ನಾವು ಹೊರಗಡೆ ಎಲ್ಲ ಬಟ್ಟೆ ಅಂಗಡೀಲಿ ತೊಗೋತೀವಲ್ಲ ಅದೇ ಕ್ವಾಲಿಟಿನೇ ಇದೆ, ಚೆನ್ನಾಗಿದೆ. ಈ ಅಮೌಂಟಿಗೆ ಇದು ವರ್ತ್ ಅನ್ನಿಸ್ತು ನನಗೆ ಇದು. ಹಾಗೆ ಇದು ಬಂದು ಇದೊಂದು ಟೀ ಶರ್ಟು. ಸೊ ಇದೊಂದು ಅವ್ರಿಗೆ ತೊಗೊಂಡಿದ್ದು. ಇದು ಅಷ್ಟೇ ಒನ್ ಒನ್ ನೈನ್, ಇದು ಒನ್ ನೈನ್ಟೀನ್ ರುಪೀಸ್ ಅಷ್ಟೇ. ಇದು ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದನ್ನು ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ನನಗೆ ನನಗೇನೋ ಗೊತ್ತಿಲ್ಲ ಈ ಥರ ಕಲರ್ಸ್ ತುಂಬ ಇಷ್ಟ ಆಗುತ್ತೆ. ಇದು ಆ್ಯಕ್ಚುಲಾಗಿ ಬೇರೆ ಯಾರೋ ತೊಗೋತಾ ಇದ್ರು, ಅದನ್ನು ನೋಡಿ ನಾ ಇದೇ ಥರ ಚೆನ್ನಾಗಿ ಕಾಣಿಸುತ್ತೆ ಶಶಿಗೆ ಅಂದ್ಬಿಟ್ಟು ಮತ್ತು ನಾನು ಇದೇ ಥರದ್ದನ್ನು ಹುಡುಕಿ ತೊಗೊಂಡೆ. ತುಂಬ ಕಡಿಮೆ ಪೀಸ್ ಇತ್ತು, ನನಗೆ ಇಷ್ಟ ಆಗಿದ್ದು, ತುಂಬ ಇಷ್ಟಪಟ್ಟು ತೊಗೊಂಡಿದ್ದು. ಒನ್ ಒನ್ ನೈನ್ ಅಷ್ಟೇ ಇದು. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ ಇದು. ಸೊ ಇದು ಬಂದು ಇದಕ್ಕೆ ಇಲ್ಲಿ ಜಿಪ್ ಇದೆ, ಬಟನ್ ಇಲ್ಲ, ಬಟನ್ ಬದಲು ಜಿಪ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದನ್ನು. ಇದು ಒಂದು ತೊಗೊಂಡೆ. ಇದು ಅಷ್ಟೇ one one nineteen one nineteen one one nine one nineteen rupees ಇದು ಕೂಡ. ನಾವು ನಿನ್ನೆ ಹೋದಾಗ ವಿಶಾಲ್ ಮಾರ್ಟಲ್ಲಿ ಆಫರ್ ಇತ್ತು. ಮೂರು ಟೀ ಶರ್ಟ್ ತೊಗೊಂಡ್ರೆ ಒನ್ ಫಿಫ್ಟಿ ರುಪೀಸು ಡಿಸ್ಕೌಂಟ್ ಇತ್ತು, ಎರಡು ತೊಗೊಂಡ್ರೆ ಏಯ್ಟಿ ರುಪೀಸ್ ಏನೋ ಡಿಸ್ಕೌಂಟ್ ಇತ್ತು. ನಾನು ಆರು ಟೀ ಶರ್ಟ್ ತೊಗೊಂಡೆ, ಅಲ್ಲಿಗೆ ತ್ರೀ ಹಂಡ್ರೆಡ್ ರುಪೀಸ್ ನಮಗೆ ಡಿಸ್ಕೌಂಟ್ ಆಯಿತು. ಬಟ್ ಈ ರೇಟಿಗೆ ಈ ಬಟ್ಟೆ ಕ್ವಾಲಿಟಿ ನನಗೆ ವರ್ತ್ ಅನ್ನಿಸ್ತು, ಹಾಗಾಗಿ ಜಾಸ್ತಿ ತೊಗೊಂಡೆ ಸ್ವಲ್ಪ.
ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ. ನನಗಂತೂ ಈ ಟೀ ಶರ್ಟ್ ಸಖತ್ ಇಷ್ಟ ಆಯಿತು. ಈ ಕಲರು ಚೆನ್ನಾಗಿದೆ, ಪ್ರಿಂಟೆಡ್, ಈ ಪ್ರಿಂಟೆಡ್ ಟೀ ಶರ್ಟು ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ತುಂಬ ತೆಳುನೂ ಇಲ್ಲ, ಇದು ತುಂಬ ಚೆನ್ನಾಗಿದೆ. ಜಸ್ಟ್ ನೈಂಟಿ ನೈನ್ ರುಪೀಸ್ ಅಷ್ಟೇ ಇದು, ಜಸ್ಟ್ ನೈಂಟಿ ನೈನ್ ರುಪೀಸ್ ಅಷ್ಟೇ. ಡೈಲಿ ಯೂಸ್ಗೆ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಇದು ತುಂಬ ಇಷ್ಟ ಆಯಿತು ನನಗೆ. ರೇಟ್ ಕಡಿಮೆ ಅನ್ನೋದಕ್ಕಿಂತ ಇಷ್ಟ ಆಗ್ಬೇಕು ನನಗೆ. ತುಂಬ ಕಾಸ್ಟ್ಲಿ ತೊಗೋತೀವೋ ತುಂಬ ಕಡಿಮೆ ತೊಗೋತೀವೋ ಅದಲ್ಲ, ನನಗೆ ಇಷ್ಟ ಆಗಬೇಕು, ಆ ಥರದ್ದು ಮಾತ್ರ ನಾನು ತೊಗೊತೀನಿ. ನಾನು ಬ್ರ್ಯಾಂಡೆಡ್ ಆ ಥರ ಎಲ್ಲ ನೋಡಲ್ಲ. ನನಗೇನು ತುಂಬ ಇದು ಇದು ತುಂಬ ಇಷ್ಟ ಆಯಿತು, ಅವ್ರಿಗೆ ಚೆನ್ನಾಗಿ ಕಾಣಿಸ್ ಕಾಣಿಸುತ್ತೆ ಅನ್ನಿಸ್ತು. ಸೊ ಹಂಗಾಗಿ ತೊಗೊಂಡಿದ್ದೆ ತೊಗೊಂಡೆ ಇದನ್ನೊಂದು ಹನ್ ನೈಂಟಿ ನೈನ್ ರುಪೀಸ್ ಅಷ್ಟೇ ಇದು. ಚೆನ್ನಾಗಿದೆ ಇದು ಕೂಡ ಕ್ವಾಲಿಟಿ. ಇದೊಂದು, ಇದು ಕೂಡ ರೌಂಡ್ ನೆಕ್ ಟೀ ಶರ್ಟು. ಈ ಕಲರ್ದು ಅವ್ರ ಹತ್ರ ಇರಲಿಲ್ಲ ಟೀ ಶರ್ಟು, ಹಾಗಾಗಿ ಇದನ್ನೊಂದು ತೊಗೊಂಡೆ. ಇದು ಟೂ ನೈಂಟಿ ನೈನ್ ಇದು. ಇದು ಅಷ್ಟೇ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ತುಂಬ ಇಷ್ಟಪಟ್ಟು ತೊಗೊಂಡೆ ಈ ಟೀ ಶರ್ಟ್ ಕೂಡ ಅವರಿಗೆ. ಸಿಕ್ಕಾಪಟ್ಟೆ ತೊಗೊಂಡಿದ್ದೀನಿ ಅವ್ರಿಗಂತೂ ಈ ಸಲ. ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ನನಗೆ ಅವರು ಬಟ್ಟೆ ಕೊಡ್ಸಿದ್ದಕ್ಕೆ. ನನಗೆ ತೊಗೊಳೋದಕ್ಕಿಂತ ನನಗೆ ನಾನು ಅವ್ರಿಗೆ ಕೊಡಿಸಿದ್ರೆ ನಂಗೆ ಒಂಥರ ಖುಷಿ. ಇದು ಅಷ್ಟೇ ನೈಂಟಿ ನೈನ್ ರುಪೀಸ್ ಅಷ್ಟೇ ಇದು ಕೂಡ. ಡೈಲಿ ವೇರ್ಗೆ ಅಂದ್ಬಿಟ್ಟು ಇದನ್ನೊಂದು ತೊಗೊಂಡೆ. ಸ್ವಲ್ಪ ಡಿಫ್ರೆಂಟಾಗಿದೆ, ಇದೇನೋ ಸ್ವಲ್ಪ ಡಿಫ್ರೆಂಟಾಗಿದೆ ಪ್ಯಾಟ್ರನ್ ಅಂತ ಅಂದ್ಬಿಟ್ಟು ಇದೊಂದು ತೊಗೊಂಡಿದ್ದು. ಇದಂತೂ ಫೇವ್ರೇಟ್ ಅಂತ ಹೇಳ್ಬೋದು ನನಗೆ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತೂ ಈ ಟೀ ಶರ್ಟ್ದು. ಅನ್ಸೋದೇ ಇಲ್ಲ, ಬರೀ ಒನ್ ನೈಂಟಿ ನೈನ್ ರುಪೀಸ್ಗೆ ಇಷ್ಟು ಕ್ವಾಲಿಟಿ ಇರೋ ಟೀ ಶರ್ಟ್ ಸಿಗುತ್ತೆ ಅಂತ, ಅಷ್ಟು ಚೆನ್ನಾಗಿದೆ ಇದಂತೂ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಶಶಿ ಇರೋ ಕಲರ್ಗೆ ಇದು ಅವ್ರಿಗೆ ತುಂಬ ಚೆನ್ನಾಗಿ ಕಾಣಿಸಿದೆ. ಇದು ಪ್ರಿಂಟೆಡ್ ಅಲ್ಲ, ಇದು ಚೆನ್ನಾಗಿದೆ. ಇದು ಟೀ ಶರ್ಟ್ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ವಿಶಾಲ್ ಮಾರ್ಟಲ್ಲಿ ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ, ಬಟ್ ನನಗೆ ನಂಗೆ ಅನ್ಸಲ್ಲ. ಡೈಲಿ ವೇರ್ಗೆಲ್ಲ ತುಂಬ ಚೆನ್ನಾಗಿರೋ ಕ್ವಾಲಿಟಿ ಸಿಗುತ್ತೆ. ಹುಡುಗಿರ್ದು ಸ್ವಲ್ಪ ಕಡಿಮೆನೇ ತುಂಬ ಚೆನ್ನಾಗಿರೋ ಸಿಗೋದು. ಅಲ್ಲಿ ಟೀ ಶರ್ಟ್ಸು, ನೈಟ್ ಪ್ಯಾಂಟು ಆ ಥರದ್ದೆಲ್ಲ ಚೆನ್ನಾಗಿರುತ್ತೆ ಹೆಣ್ಮಕ್ಳಿಗೆ ಡೈಲಿ ವೇರ್ಗೆ. ಬಟ್ ಗಂಡು ಮಕ್ಳದಂತೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಸಲ ಹೋದಾಗ. ಕಲೆಕ್ಷನ್ಸ್ ತುಂಬ ಚೆನ್ನಾಗಿತ್ತು. T shirts, pants, jeans pant, torn jeans ಎಲ್ಲ ತುಂಬ ಚೆನ್ನಾಗಿತ್ತು ಈ ಸಲ ನಾನು ಹೋದಾಗ ಕಲೆಕ್ಷನ್ನು. ನಾನು ಶಶಿಗೆ ಹನ್ನೊಂದು ಟೀ ಶರ್ಟ್ ತೊಗೊಂಬಂದಿದ್ದೀನಿ. ಯಾವ್ಯಾವ ಚೆನ್ನಾಗಿ ಕಾಣಿಸುತ್ತೆ ಎಲ್ಲ ಸುಮ್ಮನೆ ತೊಗೊಂಬಿಟ್ಟಿದ್ದೀನಿ. ಕ್ವಾಲಿಟಿ ಚೆನ್ನಾಗಿತ್ತು ಮೇಯ್ನ್ ನನಗೆ. ಆ ಅಮೌಂಟ್ಗೆ ವರ್ತ್ ಅನ್ನಿಸ್ತು, ಹಾಗಾಗಿ ನಾನು ಅಷ್ಟು ಟೀ ಶರ್ಟ್ ತೊಗೊಂಬಂದಿದ್ದೀನಿ ಈ ಸಲ. ಇನ್ನೂ ಇನ್ನೂ ಎರಡಿದೆ, ತೋರಿಸ್ತೀನಿ. ಹಾಂ, ಇದೊಂದು ಆವಾಗಲೇ ಆವಾಗಲೇ ಒಂದು ತೋರಿಸಿದ್ನಲ್ಲ ಸೇಮ್ ಅದು, ಇದು ಸೇಮು. ಅವ ಶಶಿಗೆ ಈ ಕಲರ್ ಇಷ್ಟ ಆಯಿತು, ನನಗೆ ಇದು ತೋರಿಸ್ತೇನೆ ಅದು. ಇದೆರಡು ಸೇಮ್ ಟೀ ಶರ್ಟು. ನನಗೆ ಈ ಕಲರ್ ಇಷ್ಟ ಆಯಿತು, ಅವ್ರಿಗೆ ಈ ಕಲರ್ ಇಷ್ಟ ಆಯಿತು. ಇದು ಇದು ತೊಗೊಳ್ಳೋಣ ಇದು ತೊಗೊಳ್ಳೋಣ ಅಂತ ಅಲ್ಲೇ ಇಬ್ಬರಲ್ಲೂ ಮಾತುಕತೆ. ಹಾಗಾಗಿ ಇಬ್ರಿಗೂ ಇಷ್ಟ ಆಗೈತಲ್ಲ ಅಂತ ಅಂದ್ಬಿಟ್ಟು ಎರಡನ್ನೂ ತೊಗೊಂಡ್ಬಿಟ್ವಿ. ಇದು ಶಶಿ ಇಷ್ಟಪಟ್ಟು ತೊಗೊಂಡಿದ್ದು ಕಲರು, ಇದು ನಾನು ನಾನು ಇಷ್ಟಪಟ್ಟು ತೊಗೊಂಡೆ. ಎರಡು ಅವ್ರಿಗೆ ತೊಗೊಂಡಿರೋದು, ಬಟ್ ಚೆನ್ನಾಗಿದೆ ಎರಡು ಸೇಮ್. ಇದು ಅಷ್ಟೇ ಅದೇ ರೇಟೆ, ಸೇಮ್ ರೇಟು. ಹಾಂ, ಇದೊಂದು ಇದೊಂದು ಟೀ ಶರ್ಟು, ಇದು ಅಷ್ಟೇ ಇದು ಅಷ್ಟೇ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಫೋನಲ್ಲಿ ಹೆಂಗೆ ಕಾಣಿಸ್ತಿದೆ ಗೊತ್ತಿಲ್ಲ. ಫೋನಲ್ಲಿ ಹೆಂಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಬಟ್ ಡೈರೆಕ್ಟಾಗಿ ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ, ತುಂಬ ಇದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ, ದಪ್ಪ ಇದೆ. ಇದೆಲ್ಲ ಥ್ರೆಡ್ಡೆಲ್ಲ ಒಂಚೂರು ಹೀಗೆಲ್ಲ ಬಂದಿಲ್ಲ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ, ಇದು ಟೂ ನೈಂಟಿ ನೈನ್ ರುಪೀಸು. ಇದಿಷ್ಟು ನಾನು ವಿಶಾಲ್ ಮಾರ್ಟಲ್ಲಿ ತೊಗೊಂಡಂಥ ಬಟ್ಟೆಗಳು. ಇದಿಷ್ಟು ಬಟ್ಟೆ ಸೇರಿ ವಿಶಾಲ್ ಮಾರ್ಟಲ್ಲಿ ನಾನು ಟೋಟಲಾಗಿ two thousand seven hundred and eighty three rupees ಆಯಿತು ಅಷ್ಟೇ. ಇಷ್ಟು ಹನ್ನೊಂದು ಶಶಿದ ಹನ್ನೊಂದು ಟೀ ಶರ್ಟು, ನಂದು ನಾಲ್ಕು ಟೀ ಶರ್ಟು ಪ್ಲಸ್ ಎರಡು ನೈಟ್ ಪ್ಯಾಂಟು ಮತ್ತು ಒಂದು ಜೀನ್ಸ್ ಟಾಪ್, ಇದಿಷ್ಟರಿಂದ ಸೇರಿ ನನಗೆ ಬರೀ ಎರಡು ಸಾವಿರದ ಏಳ್ನೂರ ಎಂಬತ್ತ್ಮೂರು, ಮೂರು ಸಾವಿರ ಅಂತ ಅಂದ್ಕೊಳ್ಳಿ ಅಷ್ಟೇ ಆಗಿದ್ದು. ಬಟ್ ಇದೇ ಕ್ವಾಲಿಟಿ ಇರೋ ಬಟ್ಟೆನ ಹೊರಗಡೆ ತೊಗೊಂಡಿದ್ರೆ ನಿಜ ಹೇಳ್ತೀನಿ ಅಷ್ಟು ಕಡಿಮೆ ರೇಟಿಗೆ ಸಿಗ್ತಿರ್ಲಿಲ್ಲ ಅಂತ ಅನ್ನಿಸ್ತು ನನಗೆ. ಬಟ್ ನನಗಂತೂ ತುಂಬ ಇಷ್ಟ ಆಯಿತು, ನನಗಂತೂ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಒಬ್ಬೊಬ್ರಿಗೆ ಒಂದೊಂದು ಥರ, ಒಂದೊಂದು ಕಡೆ ಇಷ್ಟ ಆಗುತ್ತೆ, ಇಷ್ಟ ಆಗಲ್ಲ, ಬಟ್ ನನಗಂತೂ ಇಷ್ಟ ಆಯಿತು. ಇದು ಮೇಯ್ನ್ ಕ್ವಾಲಿಟಿ ಚೆನ್ನಾಗಿದೆ, ಈ ಅಮೌಂಟ್ ವರ್ತ್ ಅನ್ನಿಸ್ತು. ಸೊ ಹಾಗಾಗಿ ಇದಿಷ್ಟು ವಿಶಾಲ್ ಮಾರ್ಟಲ್ಲಿ ತೊಗೊಂಬಂದಿದ್ದು ಬಟ್ಟೆ ಶಾಪಿಂಗ್. ತುಂಬ ದಿನ ಆಗಿತ್ತು ಶಶಿಗೆ ಟೀ ಶರ್ಟ್ಸ್ ಎಲ್ಲ ತೊಗೊಂಡು, ಹಾಗಾಗಿ ಈ ಸಲ ಫುಲ್ ಶಾಪ್ ಮಾಡಿಬಿಟ್ಟಿದ್ದೀನಿ ಅವ್ರಿಗೆ ಅಂತ. ಇನ್ನು ಅವ್ರು ಹೇಳಿದ್ದಾರೆ ಇನ್ನೊಂದು ವರ್ಷ ನನಗೆ ಬಟ್ಟೆ ಟೀ ಶರ್ಟ್ಸ್ ಅನ್ನೋಂಗಿಲ್ಲ ನೀನು ಅಂತ. ಅಷ್ಟು ತಲೆ ತಿಂತಿದ್ದೆ ಯಾವಾಗಲೂ ಟೀ ಶರ್ಟ್ಸ್ ತೊಗೋ ಟೀ ಶರ್ಟ್ಸ್ ತೊಗೋ ಅಂತ. ಮತ್ತು ಹಾಗೆ ಜುಡಿಯೋಗೆ ಹೋಗಿದ್ವಿ, ನಮ್ಮ ಅಕ್ಕ ಒಬ್ಬರು ಹೇಳಿದರು ಅಲ್ಲಿ ಚೆನ್ನಾಗಿರುತ್ತೆ ಕಲೆಕ್ಷನ್ಸು, ಹೋಗ್ಬಿಟ್ಟು ಬನ್ನಿ ಅಂತ. ಆ್ಯಕ್ಚುಲಾಗಿ ಅಲ್ಲಿ ಚೆನ್ನಾಗಿರುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ನಾವು ಹೋಗಿದ್ದು ಸಂಡೇ, ಕಲೆಕ್ಷನ್ಸ್ ತುಂಬ ಕಡಿಮೆ ಇತ್ತು. ಅದು ಏನೋ ಗೊತ್ತಿಲ್ಲ, ನನಗಲ್ಲಿರೋ ಕಲೆಕ್ಷನ್ಸ್ ಅಷ್ಟು ಇಷ್ಟ ಆಗಲಿಲ್ಲ. ಅಲ್ಲಿ ತೊಗೊಂಡಿದ್ದು ಇದು ಒಂದು ಇದೊಂದು ತೊಗೊಂಡು ಬಂದ್ವಿ ಟೀ ಶರ್ಟ್ ಅಲ್ಲಿಂದ, ಇದೊಂದು ತೊಗೊಂಡು ಬಂದ್ವಿ ಜುಡಿಯೋಯಿಂದ. ನಂಗೆ ಅನ್ನಿಸ್ತು ಈ ಕ್ವಾಲಿಟಿ ಏನಿದೆ ಇದಕ್ಕೆ ನಾವು three hundred ninety nine rupees ಕೊಟ್ಟಿದ್ದು ಅಲ್ವಾ ರೀ?
ಹಾಂ three nine three ninety nine rupees ಕೊಟ್ಟಿದ್ದೀವಿ ಟೀ ಶರ್ಟ್ಗೆ. ಸೇಮ್ ಕ್ವಾಲಿಟಿ ಇದೆ. ನಾನು ವಿಶಾಲ್ ಮಾರ್ಟಲ್ಲಿ ತೊಗೊಂಡು ತೊಗೊಂಡಿದ್ದು ಟೀ ಶರ್ಟ್ಸು ಸೇಮ್ ಇದೆ ಕ್ವಾಲಿಟಿ. ನನಗೆ ಅದೇ ಅನ್ನಿಸ್ತು ಅಲ್ಲಿ ತೊಗೊಂಡ್ಮೇಲೆ, ಸೇಮ್ ಇದೆ ಅಲ್ವಾ ಕ್ವಾಲಿಟಿ, ಇದಕ್ಕೂ ಅದಕ್ಕೂ ಏನು ಡಿಫ್ರೆನ್ಸ್ ಅಂತ. ಬಟ್ ಅಮೌಂಟ್ ಅಂತೂ ತುಂಬ ಡಿಫ್ರೆನ್ಸ್ ಇದೆ. ಬಟ್ ಬ್ರ್ಯಾಂಡೆಡ್ ಅಲ್ವಾ, ಜುಡಿಯೋ ಅಂದಮೇಲೆ ಅದೊಂದು ಬ್ರ್ಯಾಂಡ್, ಆ ಬ್ರ್ಯಾಂಡಿಗೆ ಬೆಲೆ ಅಂತ ಅನ್ನಿಸ್ತು ನನಗೆ. ಬಟ್ ಎರಡು ಸೇಮೇ ಇದೆ ಆಲ್ಮೋಸ್ಟು ಕ್ವಾಲಿಟಿ, ವಿಶಾಲ್ ಮಾರ್ಟ್ದು ಮತ್ತು ಜುಡಿಯೋದು. ಅಲ್ಲಿ ವಿ ಜುಡಿಯೋದಲ್ಲಿ ಇದು ಒಂದೇ ಶಾಪ್ ಮಾಡಿದ್ದು, ಬೇರೆ ಏನು ನನಗೆ ನನಗೆ ತೊಗೊಳ್ಳೋಣ ಅಂತ ನೋಡಿದೆ, ಬಟ್ ನನಗೆ ಏನೂ ಅಷ್ಟು ಇಷ್ಟ ಆಗಲಿಲ್ಲ. ಅಲ್ಲಿ ಕಲೆಕ್ಷನ್ ಸ್ವಲ್ಪ ಕಡಿಮೆ ಇತ್ತು, ಮೋಸ್ಟ್ಲಿ ಸ್ಟಾಕ್ ಕಡಿಮೆ ಇತ್ತು. ನಾವು ನೆಕ್ ಬೇರೆ ದಿನ ಹೋಗಿದ್ರೆ ಚೆನ್ನಾಗಿರ್ತಿತ್ತೇನೋ, ಬಟ್ ದುರದೃಷ್ಟವಶಾತ್ ಅವತ್ತು ಇರಲಿಲ್ಲ. ಸೊ ಹಂಗಾಗಿ ಏನೂ ತೊಗೊಳ್ಳಿಲ್ಲ. ಇದು ಒಂದು ತೊಗೊಂಡು ಬಂದ್ವಿ, ಹೋಗಿದ್ದೀವಲ್ಲ ಹಾಗೆ ಬರಬಾರ್ದು ಅಂದ್ಬಿಟ್ಟು. ಇದಿಷ್ಟು ವಿಶಾಲ್ ಮಾರ್ಟ್ ಮತ್ತು ಜುಡಿಯೋ ಶಾಪಿಂಗ್. ಸೊ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇದರಲ್ಲಿ ಯಾವ ಟೀ ಶರ್ಟ್ ನಿಮಗೆ ಯಾವ ಬಟ್ಟೆ ಇಷ್ಟ ಆಯಿತು ಅಂತ ಫ್ರೀ ಇದ್ದರೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.